ಏ ನಮಗೆ ಹೆಂಗೆ ಹೋಗಿದ್ದಾರೆ ಅಂದರೆ ಕಾಮೆಂಟ್ಸ್ ಸೆಕ್ಷನ್ ಕೆಲವರು ಕೆಟ್ಟ ಕೆಟ್ಟದ ಬೈತಾರೆ ಸರ್, ಅದಕ್ಕೆಲ್ಲ ನಿಮ್ಮ ಸಣ್ಣ ಕರ್ಚೀಫಲ್ಲಿ ಆಗಲ್ಲ, ಅದು ದೊಡ್ಡ ಮುಖ ಒರ್ಸ್ಕೊಳಕ್ಕೆ ಇಷ್ಟು ದೊಡ್ಡದೇ ಬೇಕು ಅಂತ ಹಿಂಡಬೇಕು ಅಂತ.
ಹ್ಮ್ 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 ಹಿಂಡ್ಬೇಕಲ್ಲ ಆಮೇಲೆ.
ಹೌದು, ಬಿ ಪಿ ಲೈಟಾಗಿದೆ, ಆ ಚಿಕ್ಕ ವಯಸ್ಸಿಂದ ಸ್ವಲ್ಪ ಸಮಸ್ಯೆನೇ.
ಹ್ಮ್
ಪಾರ್ವತಮ್ಮ ಅವರು ಸೈನ್ ಮಾಡಿರೋ ಚೆಕ್ಕೆಲ್ಲ ಇದೆ, ಹುಡುಗರಿಗೆ ಡೈಲಾಗ್ ಬರ್ದಾಗಿ ಎಲ್ಲೇ ಎಲ್ಲೋ ಇದೆ, ಬೇಕಾ ತೋರಿಸ್ತೀನಿ.
ಹ್ಮ್
ಆ ವಾಸು ನಂಗೆ ಊಟ ಕೊಡಿದೆ, ಅವ್ರಿಗೇನು ಬೇಡ, ಹೊಟ್ಟೆ ತುಂಬಿದವರು.
ಹೊಟ್ಟೆ ತುಂಬಿದವರು.
ಹಾಂ, ಓ ನಾನು jaggesh ನೀವು ಕಾಂಬಿನೇಷನ್ ಮಾಡಿದ್ರೆ ಇನ್ನೊಂದು ಸರಿ ಏನು ಮಾಡಿದ್ ಮಾಡಿದ್ದು ಗೆದ್ದು ಗೆದ್ರಿ ಅಂದ್ಬಿಟ್ಟು ಇನ್ನೊಂದು ಸತಿ ಮಾಡಿದ್ರೆ ಗೆದ್ದು ಬಿಡ್ತೀರಾ? ಕ್ಯಾಮ್ರಾಗ ಆಯ್ತು ಅಂತ ಹೇಳಯ್ಯ.
ಆಯ್ತು.
ಮಠ ಅಂತ ಒಂದು ಕತೆ ಮಾಡ್ತೀನಿ ನಾನು. ಏ ಹೇಳಂದ್ರೆ ನನ್ನ ಮಠ ಸೇರ್ಸಕ್ಕೆ ವೆಲೈ ಅಂತ ಫಸ್ಟ್ ರಿಯಾಕ್ಷನ್ ಇದೇನೆ. ಯಶ್ ಅನ್ನೋದೇ ತುಂಬ ಅದೃಷ್ಟ ಮತ್ತು ಸಕ್ಸಸ್. ನೋಡಿ ನಮ್ಮ ಯಶ್ ಸರ್ ಯಾಕೋ ನಿಲ್ಲ ಬೋರಾಗ್ತೀನಾ ಇಲ್ಲ ನೋಡಿಯಾ.
ಇದೇ ಮಾರ್ಚ್ ಹನ್ನೊಂದು ಮತ್ತು ಹನ್ನೆರಡರಂದು ನಡೆಯಲಿರುವ ಆನೆಗೊಂದಿ ಉತ್ಸವಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಸ್ವಾಗತ ಕೋರುವವರು ಶ್ರೀ ಗಾಲಿ ಜನಾರ್ದನ್ ರೆಡ್ಡಿ, ಶಾಸಕರು, ಗಂಗಾವತಿ.
ಹಾಯ್ ನಮಸ್ತೆ, ನೀವು ನೋಡ್ತಾ ಇದ್ರ filmibeat Kannada, ನಾನು ಯಶವಂತ್. ಸೊ ಈಗ ನನ್ನ ಮುಂದೆ ಒಬ್ರು ಗೆಸ್ಟ್ ಕೂತಿದ್ದಾರೆ. ಇತ್ತೀಚೆಗೆ ಯೂಟ್ಯೂಬ್ ಓಪನ್ ಮಾಡಿದ್ರೆ ಇವರೇ ಟ್ರೆಂಡಿಂಗ್ ಅಲ್ಲಿರುವಂಥದ್ದು. ಇವರು ಟ್ರೆಂಡಿಂಗ್ ಅಲ್ಲಿರುವಂಥ ವ್ಯಕ್ತಿ, ಅವ್ರು ಆಡೋ ಮಾತು ಕೂಡ ಟ್ರೆಂಡ್ ಆಗುತ್ತೆ. ಅಂಡ್ ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇದ್ರೆ ಅವ್ರು ಹಾಕೋ ವೇಷಭೂಷಣ ಕೂಡ ಟ್ರೆಂಡಿಂಗ್ ಅಲ್ಲಿ ಇದೆ. ಸೊ ಅದ್ರ ಬಗ್ಗೆ ಸಖತ್ ಮಾತಾಡದಿದೆ. ಈಗ ನನ್ನ ಜೊತೆ ಡೈರೆಕ್ಟರ್ Guruprasad ಸರ್ ಇದ್ದಾರೆ. ಸೊ ಅವ್ರನ್ನ welcome ಮಾಡ್ತೀನಿ, ಮಾತಾಡ್ಸ್ತಾ ಹೋಗ್ತೀನಿ. ಫಸ್ಟ್ welcome ಅಣ್ಣ ಸರ್, ನಮಸ್ತೆ.
ನಮಸ್ತೆ ನಮಸ್ತೆ ಅಣ್ಣ, ನಮಸ್ತೆ.
ಹೇಗಿದ್ರಿ ಸರ್?
ಚೆನ್ನಾಗಿದೆ ಚೆನ್ನಾಗಿದೆ ಚೆನ್ನಾಗಿದೆ.
ಚೆನ್ನಾಗಿದೆ. ಅದೇ ಸರ್, ತುಂಬಾ ಟ್ರೆಂಡಿಂಗ್ ಅಲ್ಲಿ ಇದ್ದೀರಾ, ಏನ್ ಸಮಾಚಾರ ನಿಮ್ಮ ವೇಷಭೂಷಣ?
ಏನು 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 ಹಾಗೇನಿಲ್ಲ ಅಣ್ಣ, ಆರಾಮ ಜೀವನ ಶೈಲಿ ಹೇಗಿದೆಯೋ ಹಾಗೆ ಬೇಸಿಕ್ ಇದು.
ಹ್ಮ್
ಅಂದರೆ ಇವತ್ತು ನಮ್ಮ ಪ್ರಚಾರದ ಕಾರಣಕ್ಕೆ ಒಂದಷ್ಟು ಇಂಟರ್ವ್ಯೂಗಳು ಪ್ಲ್ಯಾನ್ ಆಗಿದ್ದರಿಂದ ನಾರ್ಮಲಾಗಿ ಎಷ್ಟು ಸಾಧ್ಯವೋ ಸಿಂಪಲ್ ಆಗಿರೋಣ ಅಂತ.
ಹ್ಮ್ ಹ್ಮ್
Simple living, high thinking.
High thinking, ಓಕೆ.
ಹಾಂ, ಕಾಸ್ಟ್ಲಿ ಇದೆಲ್ಲ ಅವಶ್ಯಕತೆ ಇಲ್ಲದ್ದು ಅಂತ ನಾನು ಅಂದ್ಕೊಂಡೆ. ಮನಸ್ಪೂರ್ವಕವಾಗಿ ಮಾತಾಡುವಂಥ ಒಂದು ವೇದಿಕೆ.
ಹ್ಮ್
ನಾ ಇದು ಕೇಳಕ್ಕೆ ಮುಂಚೆ ಯಶವಂತು ತುಂಬ ಒಳ್ಳೆಯ ಹೆಸರು.
ಹ್ಮ್
ನಾನು ಸಾಕಷ್ಟು ಬಾರಿ ಹೇಳಿದ್ದೀನಿ, ಸಿಕ್ಕಾಗೆಲ್ಲ ಹೇಳಿದ್ದೀನಿ, ಯಶವಂತ ನನ್ನ ಫೇವ್ರೇಟ್ ಹೆಸರು.
ಹೌದು.
ಯಾಕೆ ಯಶವಂತ್ ಅಂದರೆ, ನೀವು ಅಳಿದ ಮೇಲೆ ಕಾದಂಬರಿ ಶಿವರಾಮ್ ಕಾರಂತರ ತೆಗೆದ್ರೆ ಅಲ್ಲಿ ಯಶವಂತ ಅನ್ನೋ ಒಂದು ಪಾತ್ರ, ಆ ಕಾದಂಬರಿಯ ನಾಯಕ ಎಷ್ಟು ಅದ್ಭುತವಾಗಿದೆ ಅಂದರೆ, ನಾನು ಅದನ್ನು ವೆಬ್ ಸೀರೀಸ್ ಮಾಡಬೇಕು ಅಂತ ಎಷ್ಟೋ ಜನ ಕೇಳ್ತೀನಿ.
ಹಾಂ ಹಾಂ ಓಕೆ,
ಕನ್ನಡದ ವೆಬ್ ಸೀರೀಸ್ ಮಾಡೋದು ಅದು ಮಾಡ್ರಯ್ಯ, ಕಾರಂತರ ಕಥೆ ಅದು.
ಸೂಪರ್. ಹಾಂ
ನಿಮ್ಗೆ ಮಲೆನಾಡು ಸೊಬೊಳಗೆ ಹಿಂಗೆ ಕರ್ಕೊಂಡೋಗಿ ಹಲಸಿನಕಾಯಿ ಹಪ್ಪಳದ ಊಟ ಹಾಕಿ ಹಿಂಗೆ ಕರ್ಕೊಂಬಂದು ಹಿಂಗೆ ಬಿಟ್ಬಿಡುತ್ತೆ.
ಹಾಂ ಹಾಂ ಹಾಂ
ಅಂಥ ಅದ್ಭುತವಾದ ಮಲೆನಾಡಲ್ಲಿ ಶೂಟ್ ಮಾಡಬೇಕಾಗಿರೋದು. ಸೊ ಬಟ್ ವೆಬ್ಸೈಟ್ ಅದು, ವೆಬ್ ಸೀರೀಸ್ ಥರ, ಸಿನಿಮಾ ಆಗಲ್ಲ ಅದು, ಧಾರಾವಾಹಿನೂ ಆಗಲ್ಲ, ಅದು ವೆಬ್ ಸೀರೀಸ್ ಥರ ಮಾಡಬೇಕು.
ಓಕೆ. ಹ್ಮ್ ಹ್ಮ್ ಹ್ಮ್
ತುಂಬ ಇದು ಅನಂತ್ನಾಗ್ ಸರ್ ಮಾಡಬೇಕಾಗ ಪಾತ್ರನ ಅಂತ ನಾನು ಕಾಲೇಜ್ ಡೇಸಿಂದ ಅದು. ಬಟ್ ಏನಂದರೆ ಆ ಯಶವಂತನ ಪಾತ್ರದ ಕತೆ ಹೇಳುವಿಕೆನೇ ಅದರ ಒಂದು ಟೆಕ್ನಿಕ್ ಬಳಸಿದ್ದಾರೆ ಕಾರಂತರು, ಅದು ವಿಶೇಷವಾದ್ದು. ಅದರ ನಾಯಕ ಯಶವಂತ ಅಂತ. ಮತ್ತು ಯಶ್ ಅನ್ನೋದೇ ತುಂಬ ಅದೃಷ್ಟ ಮತ್ತು ಸಕ್ಸಸ್. ನೋಡಿ ನಮ್ಮ Yash sir
super.
So good. ಕೇಳಿ ಯಶ್, ಏನು ಏನು ಕೇಳಿ ಯಶವಂತ್ ಕೇಳಿದ್ರು
ಸೊ ಓಪನಿಂಗ್ ಮಾಡ್ತಿದ್ದಂಗೆನೆ ಅಲ್ಲ, ನನ್ನ ಕ್ವಶನ್ಗಳೇ ಸೈಲೆಂಟ್ ಆಗೋಯ್ತು ನಿಮ್ಮ ಈ ಒಂದು ಕೇಳಿದ್ ನೋಡಿ.
ಅಲ್ಲ, ನನಗೆ ಅಲ್ಲ ಏನು ಎನರ್ಜಿ ಸ್ವಲ್ಪ ಡೌನ್ ಆಗ್ತಿದೆ.
<laughs>
ಯಾಕೆಂದರೆ ಊಟ ಮಾಡಿಲ್ಲ.
ಓ, ಲೇಟ್ ಆಯ್ತಲ್ಲ ಸರ್, ಟೈಮ್ ಆಯ್ತು, ಊಟ ಊಟ ಮಾಡ್ತಾರೆ ಮಾತಾಡ ಏ ಪ್ರಾಬ್ಲಮ್ ಇಲ್ಲ ಸರ್, ನಾವೆಲ್ಲ ಮಾಡ್ತಾ ಇರೋದೇ ಊಟಕ್ಕೆ ಹೊಟ್ಟೆಗೆ.
ಓಕೆ, ಒಂಚೂರು ಹಂಗೆ ಊಟ ಇಸ್ಕೊಂಬಿಡ್ಲಾ? ಊಟ ಮಾಡ್ಕೊಂಡು ಮಾತಾಡ್ಬೋದಾ? ತಪ್ಪಾಗತ್ತಾ? ಅಥವಾ ಇದು ಊಟಕ್ಕೇನೆ ಮಾಡೋದು. ಹೌದು ಅಣ್ಣ, ಊಟಕ್ಕೆ ಮಾತಾಡಿ ಮಾಡ್ತಿರೋದು, ಅದರಲ್ಲಿ ಯಾವುದು ಇಲ್ಲ. ನನಗೇನಂದರೆ ಮನೆಯಿಂದ ಮುದ್ದೆ ಬಂತು, ಬಿಸಿ ಮುದ್ದೆ ಆರೋದ್ರೆ ಮತ್ತೆ ತಿನ್ನೋಕ್ಕಾಗಲ್ಲ.
ಮುದ್ದೆ ಸೂಪರ್ ಅಲ್ಲ, ಇನ್ನೇನು ಬೇಕು, ಒಳ್ಳೆ ಕಾಂಬಿನೇಷನ್.
ಸೊಪ್ಪು ಸಾರು ಮುದ್ದೆ ಮಾಡ್ಕೊಳ್ತೇನೆ ಮಡದೆ. ಏ ಸೂಪರ್. ಹಾಂ ಹಾಂ ತರ್ಸು.
ತರ್ಸ್ಕೊಂಡ್ಬಿಡ್ತೀರಾ?
ನಿಮ್ದು ಊಟ ಆಯ್ತಾ?
ನಂದು ಈಗ ಮಾಡ್ಕೊಂಬಂದೆ ಸರ್.
ಇಲ್ಲ, ಈ ಕ್ಯಾಮ್ರಾಗ ಆಯ್ತು ಅಂತ ಹೇಳಯ್ಯ.
ಆಯ್ತು,
ಅಲ್ಲಿ ನಿಮಗೆಲ್ಲ ಸೇರಿಸಿ ತರಿಸಿಲ್ಲ ನಾನು ಅಲ್ಲಿ. ಹಾಂ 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 ವಾಸು, ನಂಗೆ ಊಟ ಕೊಡಿಲ್ಲ, ಅವ್ರಿಗೇನು ಬೇಡ, ಹೊಟ್ಟೆ ತುಂಬಿದವರು.
ಕ್ಯಾಮ್ರಾ ಆಯ್ತು. ಹೊಟ್ಟೆ ತುಂಬಿದವರು.
ಹಾಂ, ನಾವು ತಟ್ಟೆ ತುಂಬಿದವ್ರು ಸ್ವಾಮಿ. ನಮಗೆ ಅಂದರೆ ಯಾವುದೇ ಶುಗರು, ಬಿ ಪಿ ಈ ಥರ ಕಾಯಿಲೆಗಳೆಲ್ಲ, ಬಿ ಪಿ ಲೈಟಾಗಿದೆ, ಅದು ಚಿಕ್ಕ ವಯಸ್ಸಿಂದ ಸ್ವಲ್ಪ ಅದು ಸಮಸ್ಯೆನೇ.
ಹ್ಮ್ ಹ್ಮ್ ಚಿಕ್ಕ ವಯಸ್ಸಿಂದ ಬಿ ಪಿ ಇದೆ.
ಚಿಕ್ಕ ವಯಸ್ಸು ಅಂತಂದರೆ ಸಿನಿಮಾಗೆ ಬಂದ ಚಿಕ್ಕ ವಯಸ್ಸು, ಮೂವತ್ತ ಎರಡು, ಮೂವತ್ತ್ಮೂರು, ಮೂವತ್ತ್ನಾಲ್ಕು ವಯಸ್ಸಿಗೆ ಸಿನಿಮಾ ಅಂತ ಒಪ್ಕೊಳ್ತಿದ್ದ ಹಾಗೇನೆ ಅದ್ರ ಜೊತೆ ಬಂದ್ಬಿಟ್ಟಿದೆ ಅದು. ಒತ್ತಡಗಳಿದ್ದೇ ಇರೋದು, ದಿನಾ ಅದೇ ಒತ್ತಡದಲ್ಲೇ ಇದು ಮಾಡೋದು. ಶುಗರ್ ಆ ಥರದ್ದೇನಿಲ್ಲ. ನಮ್ಮ ತಾತ ತೊಂಬತ್ತೆಂಟು ವರ್ಷದಲ್ಲಿ ಬೆಲ್ಲ ತಿನ್ನೋರು ನಮ್ಮ ತಾತ, ಅವ್ರು ಈಗಿಲ್ಲ.
ಹ್ಮ್ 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 ಹ್ಮ್
ಹಾಗಾಗಿ ಶುಗರ್ ಪ್ರಾಬ್ಲಮ್ಸ್ ಅದಿಲ್ಲ, ಬಿ ಪಿ ಲೈಟಾಗಿರುತ್ತೆ. ಬಟ್ ಮುದ್ದೆ ನಂಗೆ ಪ್ರಿಯವಾದ್ದು.
ಸರ್, ಮನೆ ಊಟ, ಮುದ್ದೆ, ಸೊಪ್ಪುಸಾರು ಒಳ್ಳೆ ಕಾಂಬಿನೇಷನ್ನು.
ಹಾಂ ಹಾಂ ಹ್ಞೂ ಹೌದು ಹೌದು
ನಾನು ಆವಾಗಲೇ ಕೇಳಿದೆ ಒಂದು ಟ್ರೆಂಡಿಂಗಲ್ಲಿ ಇರ್ತೀರಾ ಅಂತ.
ಹ್ಞೂ ಹ್ಞೂ
ಇತ್ತೀಚೆಗೆ ಒಂದು ಪ್ರೆಸ್ ಮೀಟಲ್ಲಿ ನೋಡಿದೆ, ಫುಲ್ ರೆಡ್ ಅಂಡ್ ರೆಡ್ ಹಾಕೊಂಡು ಒಂದು ಕ್ಯಾಪ್ ಎಲ್ಲ ಹಾಕೊಂಡು ನಿಮ್ಮ ವೇಷಭೂಷಣನೇ ಡಿಫ್ರೆಂಟು.
ಹ್ಞೂ ಹ್ಞೂ ಹ್ಞೂ
ಆ್ಯಂಡ್ ಇವಾಗ ನೋಡ್ತಾ ಇದ್ದೀನಿ ಹಸಿರು ಶಾಲ್ ಹಾಕೊಂಡಿದ್ದೀರಾ. ಏನು ರೈತರ ಸಂಘ ಪರವಾಗಿ ಹೋಗ್ತಾ ಇದ್ದೀರಾ, ಇಲ್ಲ ಹಳ್ಳಿ ಊಟ ತಿಂತಾ ಇದ್ದೀನಿ ಅಂತ ಹಿಂಗೆ?
ಆ್ಯಕ್ಚುಲಿ ಒಂದು ನಾನೇನು ಪ್ರಿಪೇರ್ ಆಗಿರಲಿಲ್ಲ, ನೀವು ಕೇಳಿದ್ದಕ್ಕೆ ಹೇಳ್ತೀನಿ. ನನ್ನ ಫೇವ್ರೇಟ್ ಬಂದು ಯಾವ ಪಕ್ಷ ಅಂತ ಕೇಳ್ತಾರೆ. ಈ ಕೇಸರಿ ಹಾಕಿದಾಗ ನೀವು ಬಿ ಜೆ ಪಿಯವರ ಸರ್ ಅಂತ.
ಹ್ಮ್ ಕರ್
ಹೀಗೆ ಒಂದೊಂದು ಇದಾಗ್ತಿರ್ತೇನೆ, ಈ ಥರ ದುಪ್ಪಟ್ಟಗಳು ಹಾಕ್ಕೋತೀನಿ. ದುಪ್ಪಟ್ಟ ಬಂದು ಮೂಗರ್ಸ್ಕೊಳ್ಳೋಕೆ, ಮುಖ ಒರೆಸ್ಕೊಳ್ಳೋಕೆ, ಯಾರು ಉಗಿದ್ರೆ ಮುಖ ಒರೆಸ್ಕೊಳ್ಳೋಕೆ ಅರ್ಜೆಂಟಾಗಿ ಸಿಗುತ್ತೆ ಅಂತ. ಏ ನಮಗೆ ಹೆಂಗೆ ಉಗಿತಾರೆ ಅಂದರೆ ಕಾಮೆಂಟ್ಸ್ ಸೆಕ್ಷನ್ ಕೆಲವರು ಕೆಟ್ಟ ಕೆಟ್ಟದಾಗ ಬೈತಾರೆ ಸರ್, ಅದಕ್ಕೆಲ್ಲ ನಿಮ್ಮ ಸಣ್ಣ ಕರ್ಚೀಫಲ್ಲಿ ಆಗಲ್ಲ, ಅದು ದೊಡ್ಡ ಮುಖ ಒರೆಸ್ಕೊಳ್ಳೋಕೆ ಇಷ್ಟು ದೊಡ್ಡದೇ ಬೇಕು ಅಂತ, ಹಿಂಡಬೇಕು ಅಂತ.
ಹ್ಮ್ ಹ್ಮ್ ಹಿಂಡ್ಬೇಕಲ್ಲ ಆಮೇಲೆ.
ಹೌದು ಇದು. ಮತ್ತು ಆ್ಯಕ್ಚುಲಿ ನನ್ನ ಪಕ್ಷದ ಒಲವು ಬಂದು ರೈತ ಸಂಘ, ಹಾಗಾಗಿ ನಾನು ರೈತ ಆಗಬೇಕು ಅಂತಿದ್ದೀನಿ.
ಹ್ಮ್ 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 ಹ್ಮ್
ಮತ್ತು ಏನು ದುಡ್ದಿಲ್ಲ ಏನು ಮಾಡ್ತೀನಿ ಅಂತ ಮುಂದೊಂದು ದಿನ ರೈತ ಆಗ್ಬೇಕು ಸರ್, ಅದಕ್ಕೆ ನಾನು ಒಂದು ಜಮೀನು ತೊಗೊಂಡು ನನ್ನ ಜಾಗದಲ್ಲಿ ನಾನು ಉಪ್ಪು ಎಣ್ಣೆ ಬಿಟ್ಟು ಮಿಕ್ಕಿದೆಲ್ಲ ಬೆಳಿಬೇಕು ಅಂತ.
ಹ್ಮ್ ಉಪ್ಪು ಎಣ್ಣೆ ಬಿಟ್ಟು.
ಹೌದು, ಎಣ್ಣೆ ಅಂದರೆ ಕಡಲೆಕಾಯಿ ಎಣ್ಣೆ ಈ ಥರದ್ದು, ಇದು ಅದನ್ನು ಬೆಳೆಯೋಕ್ಕಾಗೋದಿಲ್ಲ.
ಎಣ್ಣೆ ಯಾವ್ದು ಸರ್? ಕಡಲೆಕಾಯಿ. ಕಡಲೆಕಾಯಿ. ಹ್ಮ್ ಹ್ಮ್
ಒಂದು ಯಾಕೆ ಅಂದರೆ ನಾನು ರೈಟರ್ ಆಗ್ತೀನಿ ಅಂತ ಎಲ್ಲ ನಕ್ಕಿದ್ರು ಸರ್.
ಹಾಂ ಹ್ಮ್
ನಮ್ಮ ಕಾಲೇಜ್ ಸರ್, ಮನೇಲಿ ಎಲ್ಲರೂ ಬೇಟು ಹೊಡೆದಿದ್ರು ಪಾಪ.
ಹ್ಮ್ ಹ್ಮ್ ಹ್ಮ್
ರೈಟರ್ ಆಗ್ತಾರಂತೆ, ಬಾರಿಸ್ಬಿಡ್ತೀನಿ ನಿಮಗೆ ಬದುಕೋ ದಾರಿ ಗೊತ್ತಿಲ್ಲ ಅಲ್ಲಿ.
ಹ್ಮ್ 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 ಹ್ಮ್
ರೈಟ್ರು ಅಂದ್ರೆ ಏನು ರೈಟ್ರ್ ಅಂದರೆ ಏನು ತಮಾಷೆ ಅನ್ಕೊಂಡಿದ್ಯಾ, ಏನು ಉದಯಶಂಕರ್ ಗೊತ್ತಾ ನಿಮಗೆ, ಹಂಸಲೆ ಅವ್ರು ಅವಾಗಿನ ದಿನಗಳು ಯಾರ್ಯಾರ ಹೆಸರು ಎಲ್ಲ ಕುರಾ ಸೀತಾರಾಮ್ ಶಾಸ್ತ್ರಿಗಳು ಗೊತ್ತಾ ಅಂತೆಲ್ಲ ಬೈದಾಕ್ಬಿಟ್ರು.
ಹ್ಮ್ ಹ್ಮ್
ಅಣ್ಣ ಅವ್ರನ್ನೆಲ್ಲ ಕಲ್ತ್ಕೊಂಡು ಅವ್ರನ್ನ ಪಠ್ಯ ಪುಸ್ತಕ ಅಣ್ಣ ನಂಗೆ ಏನೋ ಓದ್ಕೊಂಡು ಅಣ್ಣ ಅಂತಿದ್ದ ನಮ್ಮ ತಂದೆನ ಕಲ್ತೀನಿ ಅಂತ.
ಹ್ಮ್ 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 ಹ್ಮ್
ಹಾಂ ಆಯಿತು, ಇದೆಲ್ಲ ಆಯಿತು. ನಮ್ಮಪ್ಪ ತೀರ್ಕೊಂಡ್ರು ಲಾಸ್ಟ್. ಆಮೇಲೆ ಬ ಯಾವ ಕೊನೆ ಮೂವತ್ತು ವರ್ಷ ನಾನೇ ನೋಡ್ಕೊಂಡಿದ್ದು, ಅದು ಬೇರೆ ಮಾತು. ಅವರು ಹ್ಞೂ ಅಂತ ಇದೆಲ್ಲ ಆಯಿತು ಅಂದ್ಕೊಂಡಿದ್ದು ಏನೇನೋ ಮಾಡಿದ್ರಿ, ಅಲ್ಲಿವರು ಹೋದ್ರಿ ಅಂತ. ಅಪ್ಪು ಸರ್ ಇದಕ್ಕೆ ಪಾರ್ವತಮ್ಮ ಅವರು ಸೈನ್ ಮಾಡಿರೋ ಚೆಕ್ಕೆಲ್ಲ ಇದೆ, ಹುಡುಗರಿಗೆ ಡೈಲಾಗ್ ಬರ್ದಾಗಿ ಅದು ಎಲ್ಲೇ ಎಲ್ಲೋ ಇದೆ, ಬೇಕಾದ್ರೆ ತೋರಿಸ್ತೀನಿ.
ಹ್ಮ್ ಹ್ಮ್
ಅದು ಅವೆಲ್ಲ ಮಾಡ್ಕೊಂಬಂದೆ ಅಂತ. ಆಮೇಲೆ ಅವರು ನಮ್ಮ ತಂದೆಯವರು ಮುಂದೇನಾಗಬೇಕು ಅಂತಿದ್ದೀನಿ ಅಂತ.
ರೈತರಾಗಬೇಕು ಅಂತಿದ್ದೀನಿ ನಾನು ಅಂತ.
ಹ್ಮ್ ರೈತರು ಓಕೆ.
ರೈತರಾಯಿತು, ರೈತರು ಆಗಬೇಕು. ಯಾಕೆಂದರೆ ಇವತ್ತಿನ ತಿನ್ನೋ ಮುದ್ದೆ ಬಹುಶಃ ಮಂಡ್ಯದ ಸರ್, ಯಾರೋ ರೈತ ಬೆಳೆದಿರೋದು.
ಹ್ಮ್ ಹ್ಮ್
ನಾನು ಕಾಸು ಕೊಟ್ಟು ತಂದೆ ಅಂದ ಮಾತ್ರಕ್ಕೆ ನಾನು ಬೆಳೆದಿಲ್ಲ ಅದು.
ಹೌದು ಹೌದು.
ಸೊಪ್ಪು ಯಾರೋ ರೈತ.
ಹ್ಮ್
ಈ ಈ ಸಾಂಬಾರಲ್ಲಿ ಒಂದು ಮೂವತ್ತು ಪದ, ಬೇಳೆ, ಸೊಪ್ಪು, ಸಾಸಿವೆ, ಮೆಣಸಿನ, ಬ್ಯಾಡಗಿ ಮೆಣಸಿನ್ಕಾಯಿ, ಬ್ಯಾಡಗಿ ಇಲ್ಲಿ ಇದು ಬ್ಯಾಡಗಿದು.
ಹ್ಮ್ ಹ್ಮ್ ಹ್ಮ್
ಸೊ ಮೂವತ್ತು ರೈತರ ಶ್ರಮ ಇದೆ ಈ ಊಟದಲ್ಲಿ.
ಹ್ಮ್ ಹೌದು.
ನಮಗದು ಕಾಣಲ್ಲ, ನಮಗೆ ಕಾಣೋದೇನು ಮುದ್ದೆ ಇದು ಕಾಣುತ್ತೆ. ಸೊ ಹಾಗಾದರೆ ನಾವು ಎಷ್ಟೇ ಸಾಧನೆ ಮಾಡಿದ್ರು ರೈತರಿಗೆ ಋಣಿಯಾಗೇ ಸಾಯಬೇಕು ಅನ್ನೋದು ನನ್ನ ವಾದ.
ಹ್ಮ್ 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 ಹ್ಮ್
ಊಟದಲ್ಲೇ ಬದುಕೋಣ, ನಮ್ಮ ಹೆಸರಿದೆ, ನನ್ನ ಹತ್ರ ನೂರು ಕೋಟಿ ಇದೆ ಅಂತ. ರೋಟಿ ಅಂತ ಒಂದು ಫಿಲಮ್ ಬಂತು ಸರ್ ಹಿಂದಿಲಿ, nineteen fifties ninety six fifties ಇರಬೇಕು.
ಹ್ಮ್
ಯಾಕೋ ನಿಲ್ಲ ಬೋರಾಗ್ತೀನಾ? ಇಲ್ಲ ಹೊಡೆಯ.
<laughs> ಹ್ಮ್
ಹಾಂ, ನೈನ್ಟೀನ್ ಫಿಫ್ಟೀಸಲ್ಲಿ ಒಂದು ಫಿಲಮ್. ಅದರಲ್ಲಿ ಅವ್ನು ದುಡಿತಾನೆ ದುಡಿತಾನೆ ದುಡಿತಾನೆ, ಕೋಟಿಗಳು ದುಡ್ಡು ಬರ್ತಾನೆ ಸರ್.
ಹ್ಮ್
ಮರುಭೂಮಿಲಿ ದುಡ್ಡು ಎತ್ಕೊಂಡು ಬರ್ತಾ ಇರ್ತಾನೆ.
ಹ್ಮ್
ಅವನಿಗೆ ಒಂಟೆ ಮೇಲೆ ಬರ್ತಿರ್ತಾನೆ, ಸ್ವಲ್ಪ ನೀರು ಬೇಕು.
ಹ್ಮ್ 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 ಹ್ಮ್
ನೀರು ಎಲ್ಲೂ ಸಿಗತ್ತೆ, ಸಮ ಸಮ ಇದು ಮರುಭೂಮಿಲಿ ಎಲ್ಲಿ ಸಿಗತ್ತೆ?
ಕೋಟಿ ಕೋಟಿ ದುಡ್ಡಿದೆ, ನೀರಿಲ್ಲ.
ದುಡ್ಡಿದೆ, ಆ ಚಿನ್ನಗಳಿದೆ, ಎಲ್ಲ ತುಂಬಿಕೊಂಡೇ ಬರ್ತಾ ಇದ್ದಾನೆ.
ಹ್ಮ್ ಹ್ಮ್
ಸಿ ಕುಡಿಯೋಕೆ ನೀರಿಲ್ಲ. ಹಂಗೂ ಯೋಚನೆ ಮಾಡ್ತಾನೆ, ಇಲ್ಲ ನಾನು ಬದುಕಬೇಕು ಅಂದ್ಬಿಟ್ಟು ಆ ಒಂಟೆನ ಸಾಯಿಸ್ಬಿಟ್ರೆ ಆ ಡಬ್ಬಲ್ ನೀರಿರುತ್ತೆ, ಅದನ್ನ ತೊಗೊಂಡು ಕುಡಿದ್ಬಿಡೋಣ ಅಂತ ಬರುತ್ತೆ.
ಹ್ಮ್
ಅದು ಸಾಯಿಸಿ ಹೋಗ್ತಾನೆ, ಮನ್ಸು ಬರಲ್ಲ.
ಹ್ಮ್
ಯಾರೋ ಒಬ್ಬ ಸಿಗ್ತಾನೆ, ಅವನ ಹತ್ರ ಒಂದು ನೂ ನೀರಿಂದು ಒಂದು ತಗಲಾಕೊಂಡಿರ್ತಾನೆ.
ಹ್ಮ್ ಹ್ಮ್
ನಾನು ಎಲ್ಲ ಕೊಟ್ಬಿಡ್ತೀನಿ, ಸ್ವಲ್ಪ ನೀರು ಕೊಡು ಅಂತ.
ಹ್ಮ್ ಅಲ್ಲ.
ಚುಮ್ಮನತ್ತ ನೋಡಿ. ಹಾಂ, ಸೊ ನೀರು, ಹಸುವು, ದಾಹ, ಇದು ಬೇಸಿಕ್ಸ್ ಮನುಷ್ಯನಿಗೆ.
ಹ್ಮ್ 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 ಹ್ಮ್
ಅದು ಸಿಕ್ಕರೆ ಮ್ಯಾಕ್ಸಿಮಮ್ ತೃಪ್ತಿ. ಅದಲ್ಲದೆ ಮನುಷ್ಯನು ಒಂದು, ಅವನು ಕೂಡ ಕ್ರಿಯೇಚರ್, ಜೀವಿ ಆಗಿರೋದ್ರಿಂದ ಅನಿಮಲ್ ಪ್ಲಾನೆಟ್ ಪ್ಲಾನೆಟ್ ಅಂತ ಏನು ಕರಿತೀವಿ, ಅನಿಮಲ್ ಕಿಂಗ್ಡಮ್ ಅಂತ ಕರಿತೀವಿ. ಅನಿಮಲ್ ಕಿಂಗ್ಡಮ್ ಮನುಷ್ಯನಾದ್ರಿಂದ ಅವನ ಬೇಸಿಕ್ ಬಂದು ಊಟನೇ.
ಹೌದು.
ಅದನ್ನು ಕೊಡ್ತಿರೋ ರೈತರು. ಸೊ ರೈತರು ಹೀರೋಗಳು ಅಂತ ನನ್ನ ವಾದ.
ಸೂಪರ್.
ಸಿನಿಮಾಗೆ ಬಂದರೆ ರೈತರು ಹೀರೋಗಳು ಸರ್.
ಓಕೆ. <laughs> ಸೊ ಅಪ್ಪಂಗೆ ಹೇಳಿದ್ರಿ ರೈಟರ್ ಆಗ್ತೀನಿ ಅಂತ, ಅವಾಗ್ಲೂ ಬೈಸ್ಕೊಂಡ್ರಿ.
ಹ್ಞೂ ಹ್ಞೂ ಹ್ಞೂ
ಈಗ ರೈತ ಆಗ್ತೀನಿ ಅಂತ ಹೇಳ್ತಾ ಇದ್ರ, ಈಗಲೂ ಬೈತಾ ಇದಾರ?
ನಮ್ಮಪ್ಪ ಇಲ್ಲ, ತೀರ್ಕೊಂಡ್ರು.
ಅಲ್ಲ ಬೇರೆಯವರು.
ಅಂದರೆ ರೈತರಾಗ್ತೀನಿ ಅಂತ ಅಂದಾಗ ಅದು ಸ್ನೇಹಿತರು ಹೇಳ್ತಾರೆ, ರೈತ ಅಂದರೆ ಏನು ಐಡಿಯಾ ಸರ್, ಅದು ಕಮರ್ಷಿಯಲ್ ಐಡಿಯಾ ಹೇಳಿ ಅಂತ.
ಹ್ಮ್
ತಕ್ಷಣ ರೈತರು ಅಂದರೆ ನಾನೇನೋ ಬೆಳೆದಬೇಕಾದ್ರೆ ಇನ್ನೊಂದು ಹಾಗಲ್ಲ, ಇದೇ ಥರ ಇಂಟರ್ವ್ಯೂ ಮಾಡೋಕ್ಕೆ ಯಾವತ್ತೂ ಬರ್ತೀರಿ.
ಹ್ಮ್
ಅವತ್ತು ನಮ್ಮ ತೋಟದಲ್ಲಿ ಅಲ್ಲಿರೋ ಮೆಣಸಿನ್ಕಾಯಿ, ಅಲ್ಲಿರೋ ಮೂಲಂಗಿ, ನನಗೆ ಅಡುಗೆ ಚೆನ್ನಾಗಿ ಮಾಡ್ತೀನಿ.
ಹ್ಮ್ ಹ್ಮ್
ಅಕ್ಕಿ ಬೆಳೆ ಇದೆಲ್ಲ ಬೆಳೆಯೋಕ್ಕೆ ಕಷ್ಟ, ಎಲ್ಲ ಬೆಳ್ಕೊಳ್ಳೋ ಕಾಲ ಎಲ್ಲವನ್ನು ತೊಗೋಬೋದು.
ಹೌದು.
ಆದರೆ ನಮ್ಗೆ ಬೇಕಿರೋ ಅವತ್ತಿನ ದಿನಕ್ಕೆ ಬೇಕಾಗಿರುವಂತಹ ಫ್ರೆಶ್ ತರಕಾರಿಗಳು, ಹಾಲು, ಮೊಸರು, ಕುಡಿಯೋಕ್ಕೆ ಮಜ್ಜಿಗೆ, ಇವೆಲ್ಲ ನನ್ನ ತೋಟದಲ್ಲೇ ಮಾಡ್ಕೋಬೇಕು ಅಂಥೇಳಿ.
ತರಕಾರಿ. ಹ್ಮ್ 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 ಸೊ ಅದೊಂದು ಆಸೆ ಇದೆ ನಿಮಗೆ.
ಅದು ಖಂಡಿತ ಅದು ನಾನೊಬ್ಬನೇ ತಿನ್ನೋಕ್ಕಲ್ಲ, ಆ ದುಡಿಮೆ ಮಾಡೋದು ಸ್ವಲ್ಪ ಆರೋಗ್ಯನ ಚೆನ್ನಾಗಿಡುತ್ತೆ.
ಹ್ಮ್ ಹ್ಮ್
ಸೊ my ಬಗ್ಸ್ತೀವಿ. ನೀವು ಅದನ್ನು ನಿಂತ್ಕೊಂಡು ಕಾಲರ್ಸ್ ಇದಾಕೊಂಡೆಲ್ಲ ನಾವು ರೈತರ ಕೆಲಸ ಮಾಡೋಕ್ಕಾಗಲ್ಲ, ಕಷ್ಟಪಟ್ಟೇ ಶ್ರಮ ಪಡಬೇಕು.
ಹ್ಮ್ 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 ಹ್ಮ್
ಅಲ್ಲಿ ಮೂಲಂಗಿ ಬೆಳಿತೀವೋ ಇನ್ನೊಂದು ಬೆಳಿತೀವೋ, ಮತ್ತು ನಾವು ಶ್ರಮ ಪಟ್ಟಾಗ ಅದು ಬಿಡುತ್ತಲ್ಲ, ಇವತ್ತು ಅದು ತರಕಾರಿ ಬಿಟ್ಟಿದೆ ಅಂತ ಆ ತರಕಾರಿನ ತಂದು ಜಜ್ಮೂಲಂಗಿ ಮಾಡಿ ಅನ್ನ ಬಿಸಿ ಅನ್ನ ಜೊತೆ ಕಲ್ಸ್ಕೊಂಡು ತಿಂದರೆ ಒಂದು ಆನಂದ ಸಿಗುತ್ತಲ್ಲ, ಆಹಾ.
ಹ್ಮ್ ಹ್ಮ್ ಹ್ಮ್
ಅದು ಅದು ಕಿಕ್ಕು.
ಎಸ್ ಸರ್ ಸರ್ ಇನ್ನ ಆ, ಇತ್ತೀಚೆಗೆ ನಾನು ಅಂದೆ ಒಂದಷ್ಟು
ಬೈತಾರೆ ಸರ್, ಬೈಯೋರು ಸುಮ್ಮನೆ ಇದ್ರು ಬೈತಾರೆ, ಮಾತಾಡಿದ್ರು ಬೈತಾರೆ, ಕೆಲಸ ಮಾಡಿದ್ರು ಬೈತಾರೆ.
ಕೆಲಸ ಮಾಡಿದ್ರು ಬೈತಾರೆ. ಹ್ಮ್ ಹ್ಮ್
ಹೀಗೆ ಅದನ್ನೊಂದು ಕತೆ ಹೇಳಲ್ಲ, ಚಿಕ್ಕ ಕತೆ ಹೇಳ್ಬೋದಾ? ಬರಾಗತ್ತಾ?
ಹೇಳಿ, ಇಲ್ಲ ಇಲ್ಲ ಹೇಳಿ.
ಒಬ್ಬ ಬಾವಿ ತೋಡಿ ತೋಡ್ತೀನಿ ಅಂತ ಹೋದ್ನಂತೆ. ಹ್ಞೂ ಇವನಲ್ಲಿ ತೋಡ್ತಾನೆ ಬಾವಿ, ಫಸ್ಟ್ ಕಾಮೆಂಟ್. ಅವನು ಹತ್ತಡಿ ತೋಡ್ದ ಒಬ್ಬನೇ.
ಹ್ಮ್
ಒಬ್ಬ ಫ್ರೆಂಡು, ಏನೇ ಅವನು ಹತ್ತಡಿ ತೋಡ್ಬಿಟ್ನಲ್ಲ, ತೋಡೇ ಬಿಟ್ರೆ ತಾಳು ನೋಡೋಣ ಅಂದ್ಬಿಟ್ಟು ಅಲ್ಲಿ ಬಂದು ನಿಂತ್ಕೊಂಡು ಹಿಂಗೆ ಇಳುಕ್ದ.
ಹ್ಮ್
ಕೆಳಗಡೆ ಇವನೇನೋ ಮಾತಾಡ್ತಾನ ಅಂತ, ಅವನೇನು ಮಾತಾಡಲ್ಲ. ಅವನು ಹತ್ತಡಿ ಆಗಿದೆಯಲ್ಲ, ಆಗತ್ತೋ ಇಲ್ವೋ ಕ್ರಾಸ್ ಚೆಕ್ ಮಾಡೋಕ್ಕೆ ಇವ್ನು ಬಂದಿರೋದು, ಸಹಾಯ ಮಾಡೋಕ್ಕಲ್ಲ.
ಹ್ಮ್ ಹ್ಮ್
ಹೀಗೆ ಹೋಗ್ತಾ ಹೋಗ್ತಾ ಮೂವತ್ತಾಯ್ತು, ನಲವತ್ತಾಯ್ತು, ಐವತ್ತಾಯ್ತು, ಇನ್ನೊಂದು ಅರವತ್ತೆಪ್ಪತ್ತಡಿ ಹೋಗ್ಬಿಟ್ರೆ ಇವನೇ ಅಗಿಬೇಕು, ಇವನೇ ಮೇಲೆ ಬರಬೇಕು, ಎಳ್ದಾಕ್ಬೇಕು.
ಹ್ಮ್ ಹ್ಮ್
ಇವನಿಗೆ ಯೋಚನೆ ಮತ್ತು ಏನು ನೀವು ಹೋಗ್ತಿರೋ ಸ್ಪೀಡಲ್ಲಿ ನೋಡಿದ್ರೆ ಇನ್ನೊಂದು ಮೂವತ್ತಡಿ ಎತ್ಬಿಟ್ರೆ ನೀರು ಬಂದ್ಬಿಟ್ರೆ ಆಮೇಲೆ ನಾನು ಅಸಹ್ಯ ಆಗ್ಬಿಡ್ತೀನಿಲ್ಲ ಅಂದ್ಬಿಟ್ಟು, ಏಯ್ ನೀನು ಹತ್ತು ಮೇಲೆ ಬಂದು ಎಳಿಬೇಡ, ಹಾಂ ನೀನು ಅಗಿ ನಾನು ಎಳಿತೀನಿ ಅಂತ. ಒಬ್ಬ ಸೇರ್ಕೋತಾನೆ ನನ್ನ ಜೊತೆ, ಇಬ್ಬರು ಸೇರ್ಕೋತಾರೆ, ಇಡೀ ಹಳ್ಳಿ ಸೇರ್ಕೊಳ್ಳುತ್ತೆ, ಆ ಬಾವಿಲಿ ನೀರು ಹೋಗುತ್ತೆ.
ಹ್ಮ್ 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 ಓಕೆ.
ಇದು ನನಗೆ ಇಷ್ಟವಾದ ಕಥೆ. ಸೊ ಅನ್ನೋರು ಅಂತಿರ್ತಾರೆ, ಮಾಡೋನು ಮಾಡ್ತಿರ್ಬೇಕಷ್ಟೇ.
ಹಾಂ ಹ್ಮ್ ಹ್ಮ್ ಹ್ಮ್
ಅವನಿಗೆ ಉತ್ತರ ಕೊಟ್ಕೊಂಡು ಕೂತ್ಕೊಂಡ್ರೆ ಕೆಲಸ ಆಗತ್ತೆ?
ಆಗಲ್ಲ.
ನಾನು ಅಂತಾರೆ, ಇವ್ನು ನೀರು ಒಂದು ಬಾವಿ ತೆಗೆದುಬಿಡ್ತಾನ, ನೀರು ತೆಗೆದುಬಿಡ್ತಾನ, ಬುದ್ಧಿವಂತಾನ ಇವನು?
ಹ್ಮ್ ಹ್ಮ್
ಗೊತ್ತಿಲ್ಲಪ್ಪ, ಏನೂ ಗೊತ್ತಿಲ್ಲ.
ಹ್ಮ್ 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 ಹ್ಮ್
ನಂಗೆ ನೀರು ಮುಖ್ಯ, ನೀರು ಏನು ಬೇಕೋ ಅದು ಮಾಡ್ತಾ ಇದ್ದೀನಿ. ಸೊ ನೀರಿನ ಕೆಲಸ ಮಾಡೋದು. ಸಿನಿಮಾ ಇದು ಈಗ ರಂಗನಾಯಕ ಅಂತಂದ್ರು ಕೂಡ, ಓ ನಾನು Jaggesh ನೀವು ಕಾಂಬಿನೇಷನ್ ಮಾಡಿದ್ರೆ ಇನ್ನೊಂದು ಸರಿ ಏನು ಮಾಡಿದ್ದು ಮಾಡಿದ್ದು ಗೆದ್ದು ಗೆದ್ರಿ ಅಂದ್ಬಿಟ್ಟು ಇನ್ನೊಂದು ಸತಿ ಮಾಡೋದು ಗೆದ್ದು ಬಿಡ್ತೀರಾ? ಗೊತ್ತಿಲ್ಲ, ಶ್ರಮ ಹಾಕ್ತೀವಿ, ಗೊತ್ತಿದೆ ನಮ್ಗೆ, ಗೊತ್ತಿದೆ ಏನೋ ಮಾಡಬೇಕು, ನೀರು ಬೇಕು ನಮಗೆ, ಆ ನೀರು ತರ್ತೀವಿ.
ಅಲ್ಲಿವ್ರಿಗೆ ಅಗೀತಾ ಇದ್ರು.
ಹಾಂ
ಸರ್ ಈಗ ಆ, ನೀವು ಡೈರೆಕ್ಟ್ರು, ನಿಮ್ಮ ಫಸ್ಟ್ ಸಿನಿಮಾ ನವರಸ ನಾಯಕರ ನೂರನೇ ಸಿನಿಮಾ, ಈ ಒಂದು ಕಾಂಬಿನೇಷನು ನಿಮಗೆ ಮೊದಲನೇ ಸಿನಿಮಾ ಅನ್ನೋ ಒಂದು ದೊಡ್ಡ ಜವಾಬ್ದಾರಿ, ನೂರನೇ ಸಿನಿಮಾ ನಿಮ್ಮ ಕೈಲಿ ಕೊಡಬೇಕು ಅನ್ನೋ ಒಂದು ದೊಡ್ಡ ಜವಾಬ್ದಾರಿ, ಒಂದು ಭಯ, ಒಂದು ಅಳುಕು ಅವರು ಕೂಡ ಇರುತ್ತೆ.
ಹ್ಞೂ ಹೌದು. ಹ್ಞೂ ಹ್ಞೂ ಖಂಡಿತ ಖಂಡಿತ ಖಂಡಿತ.
ಕರೆಕ್ಟ್ ಇತ್ತಾ? ಇತ್ತ. ನೀವು ಹೋಗಿ ಕತೆ ಒಪ್ಪಿಸ್ಬೇಕಾದ್ರೆ, ಕತೆ ಹೇಳಬೇಕಾದ್ರೆ, ಕತೆ ನರೇಟ್ ಮಾಡಬೇಕಾದ್ರೆ ಅವರ ಎಕ್ಸ್ಪ್ರೆಷನ್ ಯಾವ ರೀತಿಯಾಗಿತ್ತು?
ಏನು Jaggesh ಅವ್ರದಾ? ಇಲ್ಲ, ಅವ್ರಿಗೇನಾಗಿತ್ತು, ಅವ್ರು ಕಮರ್ಷಿಯಲ್ ಅಂದರೆ ಒಂದು ಫಾರ್ಮೆಟ್ಟು ಕೆಲವು ಚಿತ್ರಗಳು ಬರ್ತಾ ಇತ್ತು.
ಹ್ಮ್ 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 ಹ್ಮ್
ನಾನು ಅವ್ರ ಅಭಿಮಾನಿನೇ, ಥಿಯೇಟ್ರಲ್ಲೂ ನೋಡ್ತಿದ್ದೆ, ವಿ ಎಚ್ ಎಸ್ ಹಾಕೊಂಡು ನೋಡ್ತಿದ್ದೆ. ನೋಡ್ತಿದ್ದೆ ಈ ಬೇರೆ ಮಾಡ್ಬೇಕಣ, ಆ ನೂರನೇ ಫಿಲ್ಮ್ ವಿಶೇಷವಾದ ಏನೋ ಮಾಡಬೇಕು, ನೂರನೇ ಫಿಲ್ಮ್ ಅದೇ ಥರ ಮಾಡಬಾರ್ದು ಅಂತ ನನ್ನ ವಾದ.
ಹ್ಮ್ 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 ಹ್ಮ್
ಹೆಂಗೆ ಒಪ್ಸೋದು ಇವ್ರನ್ನ? ಅವ್ರ ಮನಸ್ಥಿತಿ ಬೇರೆ ಇರುತ್ತೆ. ಈಗ ಹದಿನೆಂಟು ವರ್ಷ ಆಯಿತು ನನ್ನ ಮಠ ಫಿಲಮ್ ದೊಡ್ಡವನಾಯಿತು ಅಂತೀನಿ, ವಯಸ್ಕನಾಗಿದೆ ಈಗ.
<laughs> Okay okay
ಫೆಬ್ರವರಿ ಹತ್ತಕ್ಕೆ ರಿಲೀಸ್ ಆಗಿದ್ದದು ಟೂ thousand six. ಈಗ ಹದಿನೈದು ಹದಿನೆಂಟು ವರ್ಷದ ಎಳೇ ಯುವಕ, ಅಡಲ್ಟ್.
ಅಡಲ್ಟ್ ಅಡಲ್ಟ್.
ಹಾಂ, Jaggesh ಸರ್ಗೆ ಹೋದೆ, ಅಣ್ಣ ಈ ಥರ ಒಂದು ಕತೆ ಮಾಡೋಣ ಅಂತೀನಿ ಅಂತ. ನಂಗೆ ಪರಿಚಯ ಇತ್ತು ಇವ್ರನ್ನ, ಬೇರೆ ಬೇರೆ ಸೆಟ್ ನಮ್ಮ ದೇಸಾಯಿಯವರು ಜೊತೆ ಕೆಲಸ ಮಾಡುವಾಗ ನಾವು ಹೋದಾಗ ಅಲ್ಲಿ ಇಲ್ಲಿ ಸಿಗೋರು ಇವರು.
ಹ್ಮ್ ಹ್ಮ್
ಇವ್ರು ಬೇರೆ ಸಿನಿಮಾ ಶೂಟಿಂಗ್ ನಡೀತಿರೋದು. ಹೋಗಿ ಸ್ವಲ್ಪ ಮಾತಾಡ್ಸ್ಕೊಂಬೋದು, ಅಭಿಮಾನಿ ಅಣ್ಣ ಆರಾಮಣ್ಣ, ದೇಸಾಯಿ ಜೊತೆ ಇದನ್ನ ಏನು ಮಾಡ್ತೀನಿ, ಮುಂದೊಂದು ಫಿಲಮ್ ಮಾಡೋದು ನಿಮ್ಮ ಜೊತೆ ಅಂತ, ಬಾ ಬಾ ಕತೆ ಹೇಳು ಮಾಡೋಣ ಅಂತೆಲ್ಲ ಅನ್ನೋರು.
ಮಠ ಅಂತ ಒಂದು ಕತೆ ಮಾಡ್ತೀನಿ ಅಂತ. ಏ ಹೇಳಿದ್ರೆ ಅಂದರು, ನನ್ನ ಮಠ ಸೇರ್ಸೋಕ್ಕೆ ಹೋಗಲ್ಲ ಅಂತ ಫಸ್ಟು ರಿಯಾಕ್ಷನ್ ಇದೇನೆ.
ಓಕೆ ಓಕೆ
ಇಲ್ಲಣ್ಣ ಕತೆ ವ್ಯಾಪ್ತಿ ಬೇರೆ ಇದೆ ಇದು ಅಂತ. ಆಮೇಲೆ ಅವರು ಸ್ವಲ್ಪ ರೇಗಿಸಿದ್ರು ಕೂಡ, ನೀನು ಯಾಕೆ ಅವೆಲ್ಲ ಬೇಕು, ಮೊದಲು ನೀ ಡೈರೆಕ್ಟರ್ ಆಗ್ತಾನೆ, ಒಂದು ಹೀರೋ ಹೀರೋಯಿನ್ ಒಂದು ಫಾರ್ಮ್ ಕತೆ ಇದೆ, ಅದರಲ್ಲಿ ಇಟ್ಕೊಂಡೇ ವಿಶೇಷ ಮಾಡು, ಇಷ್ಟೊಂದು ವಿಶೇಷ ಬೇಡ ಅಂತಲೇ ಅಂದರು ಫಸ್ಟ್.
ಹ್ಮ್ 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 ಹ್ಮ್
ಇಲ್ಲಣ್ಣ ಒಂದು ಆರೇಳು ಜನ ಇಟ್ಕೋಬೇಕು, ಕತೆ ಬಿಟ್ಬಿಡಿ ನಾನು ಅದನ್ನ ಎತ್ಕೋತೀನಿ ಅಂತ. ಅಲ್ಲ ಫಸ್ಟ್ ಫಿಲ್ಮ್ ಇಷ್ಟೊಂದು ಓವರ್ ಕಾನ್ಫಿಡೆನ್ಸ್ ಅಲ್ವಾ ನಿಮಗೆ ಅಂತ. ಇಲ್ಲಣ್ಣ ಕಾನ್ಫಿಡೆನ್ಸ್ ಇದು, ನನಗೆ ಸ್ಕ್ರಿಪ್ಟ್ ಗೊತ್ತು, ಹೀಗೆ ಇರುತ್ತೆ ಅಂತ ಗೊತ್ತು, ಮತ್ತು ನಿಮ್ಮ ನೂರು ಚಿತ್ರಗಳಲ್ಲಿ ಕಾಣಿಸ್ತಿರೋ jaggesh ಕಾಣಿಸ್ಬೇಕು ನಾನು, ಅದಕ್ಕೆ ಬೇಕಿರೋ ಎಫರ್ಟ್ ಹಾಕಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಸ್ಕ್ರಿಪ್ಟ್ ಕಂಪ್ಲೀಟ್ ಮಾಡ್ಕೊಂಬ ಆಮೇಲೆ ಡೇಟ್ ಮಾತಾಡೋಣ ಹೋಗು ಅಂತ.
ಹ್ಮ್ ಹ್ಮ್
ಪ್ರೊಡ್ಯೂಸ್ ದುಡ್ಡಿದ್ರೆ ಮಾಡ್ತಾನ, ಕರೆಕ್ಟಾಗಿ ಕೇಳು ಅಂತಲೂ ಹೇಳಿದ್ರು.
ಹ್ಮ್ ಹ್ಮ್
ಮಾಡ್ತಾರಣ್ಣ ಆರ್ ಎಸ್ ಪ್ರೊಡಕ್ಷನ್ಸು ಅವ್ರ ಹತ್ರ ದುಡ್ಡಿಲ್ಲದೇನೆ. ಈಗ ನಮ್ಮ ಕೆ ಪಿ ಶ್ರೀಕಾಂತ್ ಇದ್ದ, ಅವನು ಇದ್ದ ಜೊತೆಲಿ. ಇದು ಕ ಇದಪ್ಪ ನಮ್ಮ ಈ ಯು ಐ ಎಲ್ಲ ಪ್ರೊಡ್ಯೂಸ್ ಮಾಡ್ತೇನೆ, ಟಗರು ಎಲ್ಲ ಮಾಡ್ತಾನೆ ಅವನು, ಸಲಗ ಇದು ಅವನು ಸ್ಕ್ರಿಪ್ಟ್ ಚೆನ್ನಾಗಿ ಮಾಡಿದಾನ ಅವನು ಅಂತ.
ಹ್ಮ್ ಗೊತ್ತಾಯ್ತು ಗೊತ್ತಾಯ್ತು. ಹ್ಮ್
ದೇಸಾಯಿ ಶಿಷ್ಯ ಇವೆಲ್ಲ ಬಂತು, ಸೀತಾರಾಮ್ಗೆಲ್ಲ ಬರೀತಿದ್ದೆ, ಅದೆಲ್ಲ ಗೊತ್ತಿತ್ತು ಅವ್ರಿಗೆ.
ಹ್ಮ್ ಹ್ಮ್
ಆಮೇಲೆ ಒಂದು ರೀಡಿಂಗ್ ಕೊಟ್ಟೆ, ಚೆನ್ನಾಗಿ ಎಂಜಾಯ್ ಮಾಡಿದ್ರು.
ಹ್ಮ್ ಹ್ಮ್
ಈ ಡೈಲಾಗ್ ಹಿಂಗೆ ಹೇಳ ಹಿಂಗೆಲ್ಲ ಇನ್ವಾಲ್ವ್ ಆಗ್ಬಿಟ್ರು. ನಾನು ಹೇಳಿದ್ನಲ್ಲ, ನೀರು ಹೇಗೆ ಹೋದಾಗ ಒಬ್ಬರು ಕೈ ಜೋಡಿಸ್ತಾರೆ, ಸ್ವಲ್ಪ ಕಾಯಿ ತಾಳ್ಮೆಯಿಂದ ಕಾಯಬೇಕು, ನಾವು ಹತ್ರಕ್ಕೆ ಮಾಡೋಕೆ ಹೋಗ್ಬಾರ್ದು.
ಹ್ಮ್ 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 ಹ್ಮ್
ಇನ್ನೂ ಬೇರೆ ಥರ ಇದೆ ಕಣ ಇದು ಅಂತ, ವರ್ಕ್ ಆತಿದು ಅಂತ, ಇಷ್ಟೊಂದು ಗ್ಯಾರಂಟಿ ಕೊಡ್ತೀನಿ ಹೊಡೆದ್ಬಿಡೋಣ ಅಂತ, ಹೊಡೆಯೋಣ ಬಾರೋಣ ಅಂದೆ.
ಹ್ಮ್ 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 ಹ್ಮ್
ಶುರು ಮಾಡಿದ್ದು. ಅದು ಇವತ್ತು ಕ್ಲಾಸಿಕ್ ಆಗಿ ಚಿತ್ರರಂಗದಲ್ಲಿ ಒಂದು ಇತಿಹಾಸ ಕೂತಿರೋ ಸಿನಿಮಾ ಆಯಿತು ಮಠ.
ಓಕೆ ಓಕೆ
ಒಬ್ಬ ನಿಡುಮಾಮಿಡಿ ಸ್ವಾಮೀಜಿಗಳು ಹಂಪಿಯಲ್ಲಿ ಸ್ವಾಮಿಗಳೆಲ್ಲ ಅಧಿವೇಶನ ಮಾಡ್ತಾರೆ.
ಹ್ಮ್ ಹ್ಮ್
ಆಗ ಇವರು ಒಂದು ಚಿತ್ರ ಬಂದಿದೆ, Jaggesh ಅವರ ನಾಯಕ ನಟನಾಗಿ ಸ್ವಾಮಿಯ ಪಾತ್ರವನ್ನು ಮಾಡಿದ್ದಾರೆ. ಅವನು ನಿರ್ದೇಶಕ Guruprasad ಅಂತೆ, ಹೊಸ ಹುಡುಗ, ಕನಕಪುರದ ಹುಡುಗ. ಅದು ನಾವು ಕಾವಿ ತೊಟ್ಟವ್ರಿಗೆಲ್ಲ ಚಾಟಿ ಏಟು, ಎಲ್ಲರೂ ನೋಡ್ಬೇಕಾ ಫಿಲಮ್ನ ಅಂತ ಹೇಳ್ತಾರಂತೆ.
ಹ್ಮ್ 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 ಹ್ಮ್
ನಂಗೆ ಒಂಥರ ವ್ಯೂಸ್ ಎಲ್ಲ ಬಂತು ಅದಕ್ಕೆ ಬರುತ್ತೆ.
ಓಕೆ ಓಕೆ ಹ್ಮ್ ಹ್ಮ್ ಹ್ಮ್
ನಿಡುಮಾಮಿಡಿ ಸ್ವಾಮಿಗಳು ಅವ್ರಿಗೆ ಸಿನಿಮಾ ತೋರಿಸಿದ್ದೆ ನಾನು. ಅವ್ರು ನೋಡ್ಬಿಟ್ಟು ಸ್ವಲ್ಪ ಡೈಲಾಗ್ಸ್ ಹಂಗೆ ಹಿಂಗೆ ಇರುತ್ತೆ, ಸ್ವಲ್ಪ ಉಪ್ಪಿನಕಾಯಿ ಥರ ಇರುತ್ತೆ, ಅದೇನು ಇದಾರಂತೆ, ನಿಮ್ಮ ಸಿನಿಮಾ ನಿಮ್ಮ ಕೆಲಸ ನೀವು ಮಾಡ್ಕೊಳ್ಳಿ ಅಂತ ಅವರು ತುಂಬ ತಾಳ್ಮೆಯಿಂದನೇ ಹೇಳಿ ಮಾಡಿದ್ದು ಮಠ.
ಹ್ಮ್ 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 ಹ್ಮ್.
ಹಾಗೆ ತಯಾರಾಗಿದ್ದು ಮಠ.